ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ರಹಸ್ಯ ಭೂಮಿಯಲ್ಲಿ ನಡೆಯದ ವಿಸ್ಮಯಗಳೇ ಇಲ್ಲ. ಪ್ರತಿಕ್ಷಣ ಮನುಷ್ಯ ಬದಲಾದಂತೆ ಈ ಪ್ರಕೃತಿಯಲ್ಲಿ ಊಹೆಗೂ ಮೀರಿದ ವಿಚಾರಗಳು ನಡೀತಾಲೇ ಇರ್ತವೆ. ಜನ ಮರುಳು ಜಾತ್ರೆ ಮರುಳು ಅನ್ನೋ ಹಾಗೆ ಮನುಷ್ಯನ ತರ್ಕಕ್ಕೂ ಮೀರಿದ ಸಂಗತಿಗಳು ನಮ್ಮ ವ್ಯಾಪ್ತಿಯೊಳಗೆ ನಡೆಯುತ್ತಲೇ ಇರುತ್ತೆ. ಮನುಷ್ಯ ಅದೆಷ್ಟೋ ಹುಡುಕುವ ಪ್ರಯತ್ನ ಮಾಡಿದ್ರೂ ಕೂಡ ಇಂದಿಗೂ ಬಗೆಹರಿಯದ ಗೊಂದಲವೇ. ಓರ್ವ ಮನುಷ್ಯನ ವಿಚಾರಕ್ಕೆ ಬರೋದಾದ್ರೆ, ಮನುಷ್ಯನ ದೇಹದೊಳಗೆ ತಾಯಿ ಜಗನ್ಮಾತೆ ಶಕ್ತಿ ರೂಪಿಣಿಯಾಗಿ ರಕ್ತದ ಕಣ ಕಣದಲ್ಲೂ ಬೆರ್ತು ಹೋಗಿದ್ದಾಳೆ. ಯಾರು ತಮ್ಮ ಸಾಮರ್ಥ್ಯವನ್ನ ಮೀರಿ ದೇವತಾರಾಧನೆ ಮಾಡ್ತಾರೋ ಅಂಥವರ ಬದುಕಿನಲ್ಲಿ ಆರೋಗ್ಯದ ಸಮಸ್ಯೆಯೇ ಇರಲ್ಲ. ಹಣಕಾಸಿನ ವಿಚಾರವೇ ಇರಲಿ, ಕೋರ್ಟ್ ಕೇಸ್, ಆಸ್ತಿಪಾಸ್ತಿ ವಿವಾದ, ಸಾಂಸಾರಿಕ ಕಲಹ, ವ್ಯಾಪಾರ, ಹೀಗೆ ಯಾವುದೇ ಸಮಸ್ಯೆಗಳಿದ್ರೂ ಆ ಒಂದು ಶಕ್ತಿಯ ನಂಬಿಕೆ ಸರ್ವ ಸಮಸ್ಯೆಗಳನ್ನು ಪವಾಡವೆಂಬಂತೆ ಬಗೆಹರಿಸಿ ಬಿಡುತ್ತೆ. ಅಂತಹ ಪುಣ್ಯ ಸ್ಥಳಗಳು, ಶಕ್ತಿಪೀಠಗಳು ನೂರಾರಿದೆ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ತೋರಿಸೋ ಹೊರಟಿರುವ ಶಕ್ತಿಪೀಠ ನಿಜಕ್ಕೂ ಅದ್ಭುತ ಘಟನೆಗಳಿಗೆ ಸಾಕ್ಷಿಯಾಗಿರುವಂಥದ್ದು. ಇಲ್ಲಿಗೆ ಬರೋ ಭಕ್ತಾದಿಗಳಿಗೆ ಅದೆಂಥದ್ದೇ ಆರೋಗ್ಯ ಸಮಸ್ಯೆಯೇ ಇರಲಿ, ಪವಾಡವೆಂಬಂತೆ ಗುಣಮುಖವಾಗುತ್ತೆ. ಮಾರಕ ಕ್ಯಾನ್ಸರ್ ರೋಗವೇ ಗುಣವಾಗುತ್ತೆ ಅಂದರೆ ನಿಜಕ್ಕೂ ಅಚ್ಚರಿಯೇ ಅಲ್ವಾ? ಅಲ್ಲದೆ ಸಾಯುವ ಹಂತಕ್ಕೆ ತಲುಪಿದವರು ಕೂಡ ಇಲ್ಲಿಗೆ ಬಂದು ಗುಣಮುಖವಾಗಿದ್ದಾರೆ ಅಂದರೆ ನಿಜಕ್ಕೂ ಅಚ್ಚರಿಯೇ. ಅಲ್ಲದೆ ಸಾಯುವ ಹಂತದಲ್ಲಿದ್ದವರು ಇಲ್ಲಿಗೆ ಬಂದ ನಂತರ ಚೇತರಿಸಿಕೊಂಡಿರೋ ನಾನಾ ನಿದರ್ಶನಗಳು ಸಿಗ್ತಾವೆ. ಬನ್ನಿ ಹಾಗಿದ್ರೆ ಈ ಶಕ್ತಿಪೀಠವಾದರೂ ಯಾವುದು, ಇಲ್ಲಿ ನೆಲೆಸಿರೋ ಮಹಾಶಕ್ತಿ ಯಾವುದು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ॐ जयन्ती मङ्गला काली भद्रकाली कपालिनी दुर्गा क्षमा शिवा धात्री स्वाहा स्वधा नमोऽस्तु ते। ॐ जयन्ती मङ्गला काली भद्रकाली कपालिनी दुर्गा क्षमा शिवा धात्री।
ಸ್ನೇಹಿತರೆ, ಹೀಗೆ ತಮ್ಮ ಅಳಲನ್ನ ತೋಡಿಕೊಳ್ತಿರೋರ ಹೆಸರು ಶ್ರೀರಾಮ್ ಅಂತ. ಇವರು ತಮ್ಮ ಬದುಕಿನಲ್ಲಿ ಸಮಸ್ಯೆಯೇ ಮುಗಿಯದೆ ದಿಕ್ಕು ಕಾಣದಾಗಿದ್ರು. ಬಳಿಕ ಈ ಶಕ್ತಿಪೀಠದ ಮಹಿಮೆಯನ್ನರಿತು ಇಲ್ಲಿಗೆ ಭೇಟಿ ನೀಡಿದಾಗಿನಿಂದ ತಮ್ಮ ಬದುಕಿನಲ್ಲಿ ಹೊಸ ಬೆಳಕು ಶುರುವಾಗಿದೆ ಎಂದು ಕಣ್ಣೀರಾಗ್ತಾರೆ.
ಒಂದು ದೇವಸ್ಥಾನ ಇದು ಮಾಡಬೇಕಾಯ್ತು. ನಾವು ಇಲ್ಲಿ ಬಂದು ಮುಟ್ಕೊಂಡು ಹೋದೆ, ಪರವಾಗಿಲ್ಲ, ಮೋಲ್ಡ್ ಲೆವೆಲ್ ಬಂದು ಮೋಲ್ಡ್ ಹಾಕಿದ್ದಾರೆ. ಮುಂದೆ ಅದನ್ನ ಫಿನಿಶಿಂಗ್ ಮಾಡೋಕ್ಕೆ ಆಗಾಗ ಬರ್ತಾ ಇರ್ತಾರೆ, ನೋಡ್ಕೊಂಡು ವಾರ್ಸ್ಕೊಂಡು ವಾರ್ಸ್ಕೊಂಡು ಬರ್ತಾ ಇರ್ತಾರೆ.
ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಭೇಟಿ ನೀಡಿ ಹರಕೆ ಕಟ್ಟೋದು, ಹರಕೆ ತೀರಿಸೋದು ನಡೀತಾನೆ ಇರುತ್ತೆ. ಇಲ್ಲಿಗೆ ದುಃಖದಲ್ಲಿ ಬಂದವರಿಗೆ ಸುಖವನ್ನ ಪ್ರಸಾದಿಸುತ್ತಾಳೆ ಆ ಮಹಾತಾಯಿ. ಅಷ್ಟಕ್ಕೂ ಇಲ್ಲಿ ನೆಲೆಸಿರೋ ತಾಯಿಯೇ ಜಗನ್ಮಾತೆ ಭದ್ರಕಾಳಿ. ಈ ಶಕ್ತಿಪೀಠವಿರೋದು ಬೆಂಗಳೂರು ಗ್ರಾಮಾಂತರವಾದ ಹೊಸಕೋಟೆಯ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ.
ಇಲ್ಲಿ ಭದ್ರಕಾಳಿ ಮಾತ್ರವಲ್ಲ, ಶಿವ ಮತ್ತು ಶಕ್ತಿ ಜೊತೆಯಲ್ಲೇ ನೆಲೆಸಿರೋದ್ರಿಂದ ಈ ಸ್ಥಳ ಮತ್ತಷ್ಟು ಶಕ್ತಿ ಪಡೆದುಕೊಂಡಿರುವಂಥದ್ದು. ಭದ್ರಕಾಳಿ ಮಾತೆ ಸೌಮ್ಯ ಸ್ವರೂಪದಲ್ಲಿ ನೆಲೆಸಿರೋದು ಮತ್ತೊಂದು ವಿಶೇಷ. ಅಲ್ಲದೆ ಈ ಸ್ಥಳ ಇಂದಿಗೂ ರಹಸ್ಯಮಯವಾಗಿರುವುದಕ್ಕೆ ಕಾರಣವೇ ಭದ್ರಕಾಳಿ ಮೂರ್ತಿ. ಯಾಕಂದ್ರೆ ಈ ಮೂರ್ತಿಯು ಸಂಪೂರ್ಣವಾಗಿ ಸಾಲಿಗ್ರಾಮ ಶಿಲೆಯಾಗಿದ್ದು ಇಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಸೇವೆ ಸಲ್ಲಿಸ್ತಾರೆ.
ಜೀವಧಾತ್ರಿ ನಾರಾಯಣಿ ಪರಮೇಶ್ವರಿ ವ್ಯೂಹತೇಜೋಮಯೀ ಬ್ರಹ್ಮಾನಂದಿನಿ ಹರಿಸುಂದರಿ ಪಾಶಾಂಕುಶೇಕ್ಷುಕೋದಂಡಪದ್ಮಮಾಲಾಲಸತ್ಕರಾ ದೃಷ್ಟಾ ತ್ವಾಂ ಮುಮುಹುರ್ದೇವಾಃ ಪ್ರಣೇಮುರ್ವಿಗತಜ್ವರಾಃ.
ನನಗೆ ಸೊಂಟದಲ್ಲಿ ಕಾಲಲ್ಲೆಲ್ಲ ರಾಡಿದೆ. ಮೆಡಿಸನ್ ಅಂತೂ ತೆಪ್ಪೇ ಇಲ್ಲ. ಎಷ್ಟೇ ಮೆಡಿಸನ್ ತೊಗೊಂಡ್ರೂ ಎಳ್ತ ಜೋಮು ನೋವು ಮೈಭಾರ ಯಾವುದೂ ಕಮ್ಮಿ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಮೆಡಿಸನ್ ತೊಗೊಂಡ್ರೆ ತೊಗೊಳ್ದಿದ್ರೂ ತೊಗೊಂಡ್ರೂ ಪರವಾಗಿಲ್ಲ. ನಾನು ಬೇರೆ ಏನೇ ಹೇಳ್ಕೊಂಡಿಲ್ಲ, ನಾನು ಅಷ್ಟೇ ಆರೋಗ್ಯ ಹೇಳ್ಕೊಂಡಿದ್ದು. ನನಗೇನು ಬೇಕಾಗಿಲ್ಲ. ಭಗವಂತ ಏನು ಕೊಡ್ತಾರೋ ನಂಗೆ ಅದೇ ಸಾಕು. ಅವನೇನು ಕೊಡಬೇಕು ಅಂತ ಅವ್ನ ಇಚ್ಛೆ ಐತೆ, ಅವ್ನು ಕೊಟ್ಟೇ ಕೊಡ್ತಾನೆ, ಅದು ಸಾಕು ನನಗೆ. ಇವಾಗ ನನಗೇನು ಬೇಕು? ಆರೋಗ್ಯ ಬೇಕು. ಆರೋಗ್ಯ ಒಂದು ಚೆನ್ನಾಗಿದ್ದರೆ ಎಲ್ಲ ಆಸ್ತಿ ಕೋಟಿ ಕೋಟಿ ಬಂದಷ್ಟು ನನಗೆ ಖುಷಿ.
ಈ ಶಕ್ತಿಪೀಠ ಉದ್ಭವವಾಗಿದ್ದೇ ನಿಜಕ್ಕೂ ರೋಚಕ. ಅದು ಸುಮಾರು 25 ವರ್ಷಗಳ ಹಿಂದಿನ ಮಾತು. ಇಲ್ಲಿನ ಪ್ರಧಾನ ಅರ್ಚಕರಾಗಿರುವ ಶ್ರೀ ನಾಗರಾಜ ಶಾಸ್ತ್ರಿಗಳು ಅವರು ಬಾಲ್ಯದಲ್ಲಿಯೇ ಮನೆ ಬಿಟ್ಟು ತೆರಳಿ ದೇವಿಯ ಕುರಿತಾಗಿ ಹಲವಾರು ವರ್ಷಗಳು ಸಾಧನೆ ಮಾಡ್ತಾರೆ. ತದನಂತರ ಇದ್ದಕ್ಕಿದ್ದಂತೆ ಮನೆಗೆ ಮರಳಿದ ಮಗನನ್ನ ಕಂಡೊಡನೆ ಮನೆ ಮಂದಿಗೆ, ತಂದೆ ತಾಯಿಗೆ ಎಲ್ಲಿಲ್ಲದ ಹರುಷ. ಆದರೆ ಮಗನಲ್ಲಿ ಅದಾಗಲೇ ಹಲವು ಬದಲಾವಣೆಗಳಾಗಿದ್ವು. ದೇವರ ಪೂಜೆ ಮಾಡುವುದು, ದೇವರ ಆರಾಧನೆ ಹೀಗೆ ಪ್ರತಿನಿತ್ಯ ಮಾಡುತ್ತಿದ್ರು. ಒಮ್ಮೆ ಶ್ರೀರಂಗಪಟ್ಟಣದ ಸಂಗಮಕ್ಕೆ ತೆರಳಿರುವಾಗ ನದಿ ನೀರಿನಲ್ಲಿ ಭದ್ರಕಾಳಿ ಅಮ್ಮನವರ ಮರದ ಮೂರ್ತಿ ಕಣ್ಣಿಗೆ ಗೋಚರವಾಗತ್ತೆ. ಆ ಮೂರ್ತಿಯನ್ನ ಕಂಡೊಡನೆ ಅವರಿಗೆ ಆಕರ್ಷಕ ಸೆಳೆತ ಉಂಟಾಗಿ ಸುಮಾರು 1.5 ಅಡಿ ಎತ್ತರದ ಮೂರ್ತಿಯನ್ನ ಮನೆಗೆ ತಂದು ಬಿಡ್ತಾರೆ. ಆದ್ರೆ ಮನೆಯವರು ಮೊದಲಿಗೆ ಬೇಡ ಎಂದರಾದ್ರೂ ಬರಬರುತ್ತಾ ಸುಮ್ಮನಾದ್ರು. ಯಾಕಂದ್ರೆ ಈ ಕುಟುಂಬ ಮೂಲತಃ ದೇವಸ್ಥಾನ ಪುರೋಹಿತರಾಗಿ, ಅರ್ಚಕರಾಗಿ ತಲೆ ತಲಾಂತರದಿಂದ ಬಂದವರು. ಹಾಗಾಗಿ ಭದ್ರಕಾಳಿ ಮಾತೆಯನ್ನ ಸೌಮ್ಯ ರೂಪಿಣಿಯಾಗಿ ಆರಾಧಿಸತೊಡಗುತ್ತಾರೆ. ಹೀಗೆ ಪ್ರತಿನಿತ್ಯ ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸುವಾಗ ಜನಾಕರ್ಷಣೆ ಹೆಚ್ಚಾಗಿ ಪ್ರತಿನಿತ್ಯ ಜನರ ದಂಡೆ ಬರೋಕೆ ಪ್ರಾರಂಭ ಮಾಡ್ತು. ಆದರೆ ಇದ್ದದ್ದು ಪುಟ್ಟ ಮನೆಯಲ್ಲಿ. ಹಳ್ಳಿಗೆ ಆವರಿಸಿದ್ದ ಬರಗಾಲದಿಂದಾಗಿ ಬಡತನದಲ್ಲಿದ್ದ ಕುಟುಂಬಕ್ಕೆ ಏನು ಮಾಡುವುದು ಎನ್ನುವುದೇ ತಿಳಿಯಲಿಲ್ಲ.
ಹೀಗೆ ಬರುತ್ತಾ ಬರುತ್ತಾ ತಾಯಿ ಭದ್ರಕಾಳಿಯ ಅನುಗ್ರಹದಿಂದ ಭಕ್ತಾದಿಗಳು ಅನುದಾನ ನೀಡಲು ಶುರು ಮಾಡಿದರು. ಹೀಗೆ ತಮ್ಮದೇ ಜಮೀನಿನಲ್ಲಿ ತಾಯಿಯ ಆರಾಧನೆಗೆ ಅಂತಲೇ ದೇವಸ್ಥಾನವನ್ನ ಕಟ್ಟೋಕೆ ಶುರು ಮಾಡಿದರು. ಯಾವುದೇ ಹಣಕಾಸು ಸಮಸ್ಯೆಯಾಗದೆ ತಾಯಿ ಭದ್ರಕಾಳಿ ಶಿವಶಕ್ತಿ ರೂಪಿಣಿಯಾಗಿ ನೆಲೆ ನಿಂತು ಬರುವ ಭಕ್ತಾದಿಗಳನ್ನ ತಾಯಿಯಾಗಿ ಪೊರೆಯುತ್ತಿದ್ದಾಳೆ. ಮತ್ತೊಂದು ವಿಸ್ಮಯವೆಂದರೆ ದೇವಸ್ಥಾನ ಕಟ್ಟೋಕೆ ಶುರುವಾದ ನಂತರ ಇದ್ದಕ್ಕಿದ್ದಂತೆ ಭೂಮಿಯಲ್ಲಿ ಅಂತರ್ಜಲ ಚುಮ್ಮೋದಕ್ಕೆ ಶುರುವಾಯಿತು. ಸುತ್ತಮುತ್ತ ಕ್ಷಾಮ ಶಮನವಾಯಿತು.
ಓಂ ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೈ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಈ ಕ್ಷೇತ್ರ ಭದ್ರಕಾಳಿ ಮತ್ತು ಮುಖಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥದ್ದು ಹಾಗೂ ಭದ್ರಕಾಳಿ ಮತ್ತು ಮಹಾಪ್ರತ್ಯಂಗಿರಿಯ ಶಕ್ತಿಪೀಠದ ವಿಶೇಷತೆ ಏನಪ್ಪ ಅಂತಂದರೆ, ಈ ಕ್ಷೇತ್ರ ಇರೋದು ಕಾಳಪ್ಪನಹಳ್ಳಿ ಗ್ರಾಮ, ಅಂದರೆ ಒಂದು ಪುಟ್ಟ ಗ್ರಾಮದಲ್ಲಿ ಈ ಕ್ಷೇತ್ರ ನೆಲೆಗೊಳ್ಳಿದೆ. ಸುಮಾರು ಒಂದು 11 ವರ್ಷದ ಕಾಲ ಈ ದೇವಸ್ಥಾನವನ್ನು ಸ್ಥಾಪನೆಯಾಗಿ 11 ವರ್ಷದಾಗಿದೆ. ಹಾಗಾಗಿ ಇಲ್ಲಿನ ವಿಶೇಷತೆಗಳೇನಪ್ಪ ಅಂತಂದರೆ, ಇಲ್ಲಿ ಅದ್ಭುತವಾದ ಒಂದು ಶಕ್ತಿ ಏನಪ್ಪ ಅಂತಂದರೆ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರುವಂಥದ್ದು ಅದ್ಭುತವಾದ ಒಂದು ಶಕ್ತಿ. ಏಕಪ್ಪ ಅಂತಂದರೆ ಶಿವನ ಸಮೇತವಾಗಿ ಅಮ್ಮನವರ ಒಂದು ಶಕ್ತಿ ಈ ದೇವಸ್ಥಾನದಲ್ಲಿ ನೆಲೆಸಿರುವಂಥದ್ದು ವಿಶೇಷ. ಶಿವಶಕ್ತಿ ಒಂದೇ ಗರ್ಭದೊಡಿರೋದ್ರಿಂದ ಬಹಳಷ್ಟು ಶಕ್ತಿ ಇರುವಂಥದ್ದು ದೇವಸ್ಥಾನ. ಯಾಕಂತಂದರೆ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಅತಿ ಶೀಘ್ರದಲ್ಲಿ ಪರಿಹಾರ ಕೊಡುವಂಥದ್ದು ವಿಶೇಷವಾಗಿ ಇರುತ್ತೆ ಇಲ್ಲಿ. ಮತ್ತು ಇಲ್ಲಿನ ವಿಶೇಷತೆ ಬಹಳಷ್ಟು ಶಕ್ತಿ ಇರುವಂಥದ್ದು ವಿಶೇಷತೆ. ಇಲ್ಲಿ ಬರೀ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳಿಗೂ ಆ ತಾಯಿಯಿಂದ ಅನುಗ್ರಹ ಕೊಡುವಂಥದ್ದು ಮತ್ತು ಪರಿಹಾರ ಕೊಡುವಂಥದ್ದು. ಈ ಕ್ಷೇತ್ರದಲ್ಲಿ ಭದ್ರಕಾಳಿ, ಮುಖಂಡೇಶ್ವರ, ಚೌಡೇಶ್ವರಿ, ಕಾಲಭೈರವ, ಪಂಚಮುಖಿ ಆಂಜನೇಯ ಸ್ವಾಮಿ, ಮಹಾಪ್ರತ್ಯಂಗರಿ ದೇವಿ ಮತ್ತು ಸುಬ್ರಹ್ಮಣ್ಯ, ಗಣಪತಿ ಇತ ದೇವತೆ, ನಾಗದೇವತೆಗಳೆನಿಸಿರುವಂಥದ್ದು ವಿಶೇಷತೆ ಈ ಕ್ಷೇತ್ರದಲ್ಲಿ.
ಈ ದೇವಸ್ಥಾನದಲ್ಲಿನ ಮತ್ತೊಂದು ವಿಶೇಷವೆಂದರೆ ನಾಣ್ಯ ಕಟ್ಟಿ ಹರಕೆ ಕಟ್ಟೋದು. ಅದೆಂಥದ್ದೇ ಸಮಸ್ಯೆ ಇದ್ರೂ 1ರಿಂದ 11 ರೂಪಾಯಿಯವರೆಗೆ ಮಾತ್ರ ಹರಕೆ ಕಟ್ಟಿ ಸಂಕಲ್ಪ ಮಾಡಿದರೆ ಕೇವಲ 2 ವಾರದೊಳಗೆ ಸರ್ವ ಸಮಸ್ಯೆಗಳು ನಿವಾರಣೆಯಾಗತ್ತೆ ಅನ್ನೋದು ಇಲ್ಲಿಗೆ ಬರೋ ಭಕ್ತಾದಿಗಳ ನಂಬಿಕೆ. ಅಲ್ಲದೆ ಅರೆ ಮನಸ್ಸಿನಿಂದ ನಂಬಿ ಬರಬೇಡಿ, ನಂಬಿದ್ರೆ ಸಂಪೂರ್ಣವಾಗಿ ನಂಬಿ ಬನ್ನಿ ಎನ್ನುತ್ತಾರೆ.
ಪ್ರತಿಯೊಂದು ವಿಚಾರಕ್ಕೂ ಈ ಕ್ಷೇತ್ರದಲ್ಲಿ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂಥದ್ದು ವಿಶೇಷ. ಏನಪ್ಪ ಅಂತಂದರೆ, ಇಲ್ಲಿ ಬಂದಂಥ ಭಕ್ತರು ಯಾವುದು ಹರಕೆ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬರ್ತಾರೆ, ಯಾವುದು ಸಂಕಲ್ಪ ಇಟ್ಕೊಂಡು ಬರ್ತಾರೆ, ಆ ಸಂಕಲ್ಪವಾಗಿ ಸಂಪೂರ್ಣವಾಗಿ ಅಮ್ಮನ ಅವರ ಅನುಗ್ರಹ ಸಿಗುವಂಥದ್ದು ವಿಶೇಷ. ಏನಪ್ಪ ಅಂತಂದರೆ, ಇಲ್ಲಿ ಹರಕೆ ರೂಪದಲ್ಲಿ, ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷ ಈ ಕ್ಷೇತ್ರದಲ್ಲಿ. ಇಂದಿನ ಕಾಲದಲ್ಲಿ ಏನಾದರೂ ಮನೆಗೆ ಹುಷಾರಿಲ್ಲ, ಏನೋ ಕೆಲಸ ಕಾರ್ಯ ಹಾಕಬೇಕಾದ್ರೆ ಕಾಯಿನನ್ನು ಇಟ್ಟುಬಿಟ್ಟು ಅದರಲ್ಲಿ ನವಧಾನ್ಯ ಹಾಕಿ ಹಳದಿ ಬಟ್ಟೆಯಲ್ಲಿ ಕಟ್ಟುವಂಥದ್ದು ವಿಶೇಷವಾಗಿತ್ತು ಇಂದಿನ ಕಾಲದಲ್ಲಿ. ಅದೇ ಥರ ಈ ಕ್ಷೇತ್ರದಲ್ಲಿ ಒಂದೊಂದು ವಿಚಾರಕ್ಕೂ ಒಂದೊಂದು ಕಾಣಿಕೆ ರೂಪವನ್ನು ಕಟ್ಟಿ 5 ವಾರ ಸೇವೆ ಮಾಡುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಇದೆ. ಮತ್ತು ಏನಪ್ಪ ಕಾಣಿಕೆ ಕಟ್ಟಬೇಕು ಅಂತಂದರೆ, ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ಮಕ್ಕಳ ವಿಚಾರ, ಮತ್ತು ಕೋರ್ಟ್ ವಿಚಾರ, ಸಂತಾನ ವಿಚಾರ, ಭೂತ ಪ್ರೇತಗಳ ಕಾಟ, ಮಾಠ ಮಂತ್ರ ಯಂತ್ರಗಳ ಕಾಟ, ನರದೃಷ್ಟಿ, ವ್ಯವಹಾರ, ವ್ಯಾಪಾರ, ಅಭಿವೃದ್ಧಿ, ಮತ್ತು ನರದೃಷ್ಟಿ ದೋಷ, ಮಾಟ ಶೂನ್ಯ ದೋಷ, ಮತ್ತು ಪರಶತ್ರುಗಳು, ಮತ್ತು ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಬಂದು ಹರಕೆ ರೂಪದಲ್ಲಿ ಕಟ್ಟುವಂಥದ್ದು. ಆರೋಗ್ಯ ಸಮಸ್ಯೆ ಇರುವಂಥವ್ರು ಯಾವುದೇ ಥರ ಆರೋಗ್ಯ ಸಮಸ್ಯೆ ಇರಲಿ, ಯಾವುದೇ ಥರದ ಸಮಸ್ಯೆ ಇದ್ದಾಗ 3 ರೂಪಾಯಿ ಕಾಣಿಕೆಯನ್ನು ಕಟ್ಟಿ 9 ಪ್ರದಕ್ಷಿಣೆ ಹಾಕಿ, ತದನಂತರ ದೇವಿ ಹತ್ರ ಸಂಕಲ್ಪವನ್ನು ಮಾಡಿ, ತದನಂತರ ಅಲ್ಲಿ ತ್ರಿಶೂಲಕ್ಕೆ ಕಟ್ಟುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತು 5 ವಾರ ಸೇವೆ ಮಾಡುವಂಥದ್ದು ಇರ್ತದೆ. ಮತ್ತು ಭೂಮಿ ವಿಚಾರ, ಭೂಮಿ ತಗೊಬೇಕು, ನಮಗೆ ಭೂಮಿ ಹಾಕಿ ಬರ್ತೈತೆ, ಭೂಮಿ ಹಾಕಬೇಕು, ನಮಗೆ ಯಾರೋ ನಮ್ಮನ್ನು ಭೂಮಿನ ಬೇರೆಯವರು ಅದು ಕೇಸ್ ಹಾಕಿದ್ದಾರೆ ಅನ್ನೋ ವಿಚಾರಗಳಿಗೆ 4 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತು ಕೆಲಸ ಕಾರ್ಯಗಳು ವಿಳಂಬ ಆಗ್ತಿದೆ, ಕೆಲಸ ಕಾರ್ಯ ಆಗ್ಬೇಕು ನಮಗೆ ಅಂತಂದಾಗ 5 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತು ಆ ಹಣ ವಿಚಾರ ಬಂದಾಗ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಹಣ ಇರಲೇಬೇಕು, ಹಣ ಇಲ್ಲ ಅಂತಂದರೆ ಏನೂ ಆಗಲ್ಲ. ಹಾಗಾಗಿ ಹಣನ ಸಂಕೇತ ಬಂದು ಶುಕ್ರ, ಆರನೇ ಸಂಕೇತ ಬಂದು ಶುಕ್ರ. ಶುಕ್ರನಿದ್ದಾಗ ಲಕ್ಷ್ಮಿ ಸದಾಕಾಲ ನಮ್ಮಲ್ಲಿ ಹಸಿರ್ತಾಳೆ. ಹಾಗಾಗಿ 6 ರೂಪಾಯಿಯನ್ನು ಕಟ್ಟಿದರೆ ಆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಹಣಕಾಸುಗಳು ಬರಬೇಕು, ನಮಗೆ ಯಾರೋ ಈಸ್ಕೊಂಡಿದ್ದಾರೆ, ದುಡ್ಡು ಕೊಡ್ತಾ ಇಲ್ಲ, ಈ ಥರ ಸಮಸ್ಯೆಗಳಿಗೆಲ್ಲ 6 ರೂಪಾಯಿಯನ್ನು ಕಟ್ಟಿ 5 ವಾರ ಸೇವೆ ಮಾಡಿದಾಗ ಅದು ಸಂಪೂರ್ಣವಾಗಿ ಅನುಗ್ರಹ ಆಗಂಥದ್ದು ವಿಶೇಷ. ಮತ್ತು ಮದುವೆ ವಿಚಾರ, ಸಂತಾನ ವಿಚಾರ, ಮತ್ತು ಕೋರ್ಟ್ ವಿಚಾರ, ಈ ಥರ ಸಮಸ್ಯೆಗಳಿಗೆ 7 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತು ಆರ್ಥಿಕ ಸಮಸ್ಯೆಗೆ 11 ರೂಪಾಯಿಯನ್ನು ಕಾಣಿಕೆಯನ್ನು ಕಟ್ತಾರೆ. ಮತ್ತು ಶತ್ರುಗಳ ಬಾಧೆಗೆ 8 ರೂಪಾಯಿಯನ್ನು ಕಾಣಿಕೆ ಕಟ್ತಾರೆ. ಇವುಗಳೆಲ್ಲ ಕಾಣಿಕೆ ಕಟ್ಟಿ 5 ವಾರ ಸೇವೆ ಮಾಡುವಂಥದ್ದು ವಿಶೇಷವಾಗಿರ್ತದೆ. ಅಂದರೆ ಕೂಷ್ಮಾಂಡ ದೀಪ ಹಚ್ಚುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಕೂಷ್ಮಾಂಡ ಅಂದಾಗ ಆ ಶಕ್ತಿ ದೇವತೆಗೆ ಒಂದು ವಿಶೇಷವಾದ ಒಂದು ದೀಪ. ಆ ಕೂಷ್ಮಾಂಡ ಅಂದಾಗ ಬೂದು ಕುಂಬಳಕಾಯಿ ದೀಪ ಹಚ್ಚಿದಾಗ ನಾವು ಮಾಡಿದಂಥ ಕರ್ಮಗಳು ಮತ್ತು ನಮ್ಮಲ್ಲಾಗಂಥ ದೃಷ್ಟಿದೋಷಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಈ ಕ್ಷೇತ್ರದಲ್ಲಿ ಇರ್ತದೆ. ಆ 3 ವಾರ ಕೂಷ್ಮಾಂಡ ದೀಪ ಹಚ್ಚಿ, ತದನಂತರ 4ನೇ ವಾರ ನಿಂಬೆಹಣ್ಣಿನ ದೀಪ ಹಚ್ಚಿ, ಮತ್ತು 5ನೇ ವಾರ ಬೆಲ್ಲ ದೀಪ ಹಚ್ಚುವಂಥದ್ದು ಈ ಕ್ಷೇತ್ರದಲ್ಲಿ. ಯಾರು ಏನು ಸಂಕಲ್ಪ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಾಗ ಅದು ಸಂಪೂರ್ಣವಾಗಿ ಅಮ್ಮನವರ ಅನುಗ್ರಹ ಆಗ್ತದೆ. ಮತ್ತು ಈ ಕ್ಷೇತ್ರದಲ್ಲಿ ತುಂಬ ಪವಾಡಗಳು ಕೂಡ ಸಹ ನಡೀತಿದೆ. ಎಂತೆಂಥ ಆ ಪೇಷಂಟ್ಗಳು ಕೂಡ ಬರ್ತಾರೆ ಈ ಕ್ಷೇತ್ರದಲ್ಲಿ ಬಂದು ಅಮ್ಮನವರ ಅನುಗ್ರಹ ಪಡ್ಕೊಂಡು ಅವರು ಎಷ್ಟೋ ವಾಸಿಯಾಗಿದ್ದಾರೆ. ತುಂಬ ಜನ ಹೇಳ್ತಾರೆ, ಸ್ವಾಮಿ ನಾನು ಈ ಥರ ಹರಕೆ ಕಟ್ಕೊಂಡು ಹೋಗಿದ್ದೆ, ನನಗೆ ಒಳ್ಳೇದಾಯಿತು, ನಂಗೆ ಈ ಥರ ಒಳ್ಳೇದಾಯಿತು. ತುಂಬ ಜನ ಹೇಳ್ತಾರೆ. ಎಲ್ಲರ ಭಕ್ತರಿಗೂ ಅಷ್ಟೇ ಬಂದು ನಂಬಿಕೆಯನ್ನು ದೊಡ್ಡದಿರ್ತದೆ ಮನುಷ್ಯನ ಜೀವನದಲ್ಲಿ. ಯಾರು ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಅಮ್ಮನ ಯಾರು ಆರಾಧನೆ ಮಾಡಿ ಇಲ್ಲಿ ಹರಕೆ ಸ್ವಲ್ಪ ಹೋಗ್ತಾರೋ ಅವರು ಸಂಪೂರ್ಣವಾಗಿ 5 ವಾರದಲ್ಲಿ ಏನು ಅವ್ರು ಸಂಕಲ್ಪ ಇಟ್ಕೊಂಡು ಹೋಗಿರ್ತಾರೋ ಅದು ಶೀಘ್ರವಾಗಿ ಅನುಗ್ರಹ ಆಗುವಂಥದ್ದು ವಿಶೇಷ.
ದೇವಸ್ಥಾನ ನಿರ್ಮಾಣವಾಗಿ 17 ವರ್ಷವಾಗಿದ್ರೂ ಈ ಜಾಗದಲ್ಲಿ ಅತಿ ಪುರಾತನವಾದ ಒಂದು ಗರುಡಗಂಬವಿತ್ತಂತೆ. ಆದರೆ ಅದು ಯಾವ ಶತಮಾನದ್ದು, ಅಲ್ಲಿದ್ದ ದೇವಾಲಯ ಯಾವುದೆಂಬುದು ಇಂದಿಗೂ ತಿಳಿದಿಲ್ಲ. ಆದರೆ ಈ ಜಾಗದಲ್ಲಿ ಭದ್ರಕಾಳಿ ನೆಲೆ ನಿಂತ ನಂತರ ಸುತ್ತ ಹಳ್ಳಿಗಳಿಗೂ ತುಂಬಾನೇ ಒಳಿತಾಗಿದೆ.
ಮಾಡಿದಾಗಿನಿಂದ ನಮ್ಗೇನು ಇವತ್ತಿಗೂ ನಾವು ಇದ್ದಿದ್ದ ಲೆವೆಲ್ ಹೇಳ್ಬೇಕಂದ್ರೆ ನಾವು ಊಟಕ್ಕೂ ಬಟ್ಟಕ್ಕೂ ಅಲಿತಾ ಇದ್ರೆ ಆ ಟೈಮ್ ಹೇಳ್ಬೇಕಂದ್ರೆ ಫುಲ್ಲು ಸೋಲ್ಡ್ ಔಟ್ ಆಗಿದ್ರಿ. ಬಿದ್ದೋಗಿದ್ರೆ ಸುಮಾರು ಒಂದು 11 ಬೋರ್ ಹಾಕ್ಸಿದ್ರೆ ಮನೆಯ ಒಡವೆ ವಸ್ತು ಗೊಡ್ಡು ಗಾಜೆಲ್ಲ ಕಳೆದು 12 ಬೋರಲ್ಲಿ 12 ಗ್ರಾಮ್ ನೀರು ಸಿಗಲಿಲ್ಲ. ಇಲ್ಲ ಫೈನಲ್ ಆ ತಾಯಿ ನಮ್ಮ ಮನೆಗೆ ಬಂದು 3 ತಿಂಗಳಿಗೆ ಇಲ್ಲಿ ಇದೇ ಜಮೀನಲ್ಲಿ 6 ಬೋರ್ ಹಾಕ್ಸಿರೋದು. ಆ ತಾಯಿ ಬಂದು 3 ತಿಂಗಳಿಗೆ ಇಲ್ಲಿ ಇದೇ ಜಮೀನಲ್ಲಿ ನೀರು ಸಿಕ್ಕಿದೆ. ಇವತ್ತಿಗೂ ಸಂಸಕ್ಕಾಗ್ತಾಯಿಲ್ಲ, 20 ವರ್ಷ ಆಯಿತು. ಬರೀ 700 ಅಡಿ ಮಾತ್ರ ಸಿಕ್ಕಿರೋದು. ಆ ತಾಯಿನೇ ಕೇಳ್ಕೊಂಡೋಗಿ ನಾವು ಬೋರ್ ಹಾಕ್ಸಿರೋದು. ಆಯಮ್ಮನ ಸುಮಾರು ಜನ ಕರ್ಕೊಂಡು ಕೇಳ್ಕೊಂಡೋಗಿ ಬೋರ್ಗಳು ಹಾಕ್ಸಿದ್ರು, ಎಲ್ರಿಗೂ ನೀರು ಸಿಕ್ಕಿದ್ದಾವೆ. ಅದು ಹಿಂದೆ ಹಿಂದೆ ಇದು ಹಿಂಗೆ ಪ್ರಬುದ್ಧವನಾಗಿ ನಡ್ಕೊಂಡು ಬರ್ತಾಯಿತ್ತು. ಕೊರೋನಾ ಬಂದಾಗ 3 ವರ್ಷ ನಿಂತೋಯ್ತು, ಜನ ಬರ್ದಿರಾದರು ತಿರ್ಗಾ ಮತ್ತೆ ಬರ್ತಾವ್ರೆ. ಇದೇನು ಇವತ್ತಿನಿಂದಲ್ಲ, ಒಂದು ಗರುಡಗಂಬ ಮಾತ್ರ ಇತ್ತು ಇಲ್ಲಿ. ಗರುಡಗಂಬ ಅಂದರೆ ಆಗ ಪುರಾತನ ಕಾಲದಲ್ಲಿ ಇಲ್ಲಿ ಕಾಳಿ ದೇವಸ್ಥಾನ ಅಂತ ಇತ್ತು ಅಂತ ಹೇಳಿದ್ರು. ದೇವಸ್ಥಾನ ಎಲ್ಲ ಚಿತ್ತಲಾಗಿ ಗರುಡಗಂಬ ಮಾತ್ರ ಇತ್ತು. ಅದೊಂದು ಪೀಠ ಮಾತ್ರ ಇಲ್ಲೇ ಐತೆ, ಈಗೂ ಐತೆ. ಅದೇ ಜಾಗದಲ್ಲಿ ನಮ್ಮ ಮಗನಿಗೆ ನಮ್ಮ ನಾಗರಾಜ ಶಾಸ್ತ್ರಿಗಳಂತ ಕನಸಿನಲ್ಲಿ ಬಂದು ಅವಾಗ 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 ಒಂಥರ ಏನೋ ಅವರಿಗೆ ಆಗೋದಂತೆ. ಅದೇ ಥರ ಇಲ್ಲಿ ಬಸವನ ಜಯಂತಿ ದಿವಸ ಅವತ್ತು ನೈಟ್ ಕನಸಿನಲ್ಲಿ ಬಂದು ಒಂಥರ ಏನೋ ಒಂಥರ ಕಾಣಿಸ್ತಂತೆ, ಇಲ್ಲಿ ನನಗೊಂದು ನೆಲೆ ಮಾಡಬೇಕು ಅಂತ. ಆವತ್ತು ಬಸವನ ಜಯಂತಿ ದಿವಸ ನಾನು ಇಲ್ಲಿ ಮಾಡೋದು ಜಾಗ ನನಗೆ ಬೇಕಲ್ಲ ಅನ್ನೋದನ್ನು, ಅಲ್ಲಿಗೆ ಹೋದರೆ ಒಂದು ಮಲ್ಲಿಗೆ ವಾಸನೆ ಬರುತ್ತೆ ಅಂಥ ಜಾಗದಲ್ಲಿ ನೀನು ಮಾಡು ಅಂತ ಏನೋ ಕನಸಿನಲ್ಲಿ ಹೇಳಿದಂತೆ. ಅದೇ ಥರ ಇಲ್ಲಿ ನಾವು ಆ ಜಾಗಕ್ಕೆ ಬಂದು ಅವತ್ತೇ ಪಾಯ ಹಿಡ್ದು ಬಸವನ ಜಯಂತಿ ಮಾರನೇ ದಿವಸನೇ ಪಾಯ ಹಿಡ್ದು ಈ ಲೆವೆಲ್ಗೆ ಅವರೇ ಎಲ್ಲ ನಾಗರಾಜ ಶಾಸ್ತ್ರಿಗಳನ್ನು ಇಂಪ್ರೂವ್ ಮಾಡಿರೋದು. ನಮ್ಮದೇನು ಇದರಲ್ಲಿ ಪಾತ್ರ ಇಲ್ಲ. ಅವ್ರ ತಲೆ ಎತ್ತಿದ ಮೇಲೆ ಅವ್ರು ಏನೋ ಸಂಪಾದನೆ ಮಾಡಿದ್ದು ಕೈ ಬಾಯಿ ಸಾಲ ಮಾಡಿ ಒಂದೊಂದೇ ಒಂದೇ ಎಲ್ಲಿ ನಾವು 10 ರೂಪಾಯಿ ಯಾರನ್ನೂ ಎಲ್ಪ್ ಕೇಳಿರಲ್ಲ, ಸಾಲ ಕೇಳಿರಲ್ಲ. ಬಂದು ಭಕ್ತರು ಯಾರು ಬಂದು ಇಲ್ಲಿ ಕೊಟ್ಟರೆ ಮಾತ್ರ ತಗೊಂಡಿರೋದು. ಮತ್ತು ಎಲ್ಲೇ ಹೋಗಿ ನಾವು ಅಲ್ಲಿ ನಾವು ಅದು ಕಟ್ತೀರಿ ಇದು ಕಟ್ತೀರಿ ಅಂತ 10 ರೂಪಾಯಿ ನಾವು ಸಹ ತಂದು ನಾವು ದೇವಸ್ಥಾನ ಮಾಡಿರಲ್ಲ, ಸ್ವಂತ ಜಾಗದಲ್ಲಿ ಮಾಡಿರೋದು. ಮಾಡ್ಕೊಂಡು ಬರ್ತಾಯಿದ್ರೆ ದಿನೇ ದಿನೇ ಬೆಳ್ಕೊಂಡು ಹೋಗ್ತಾ ಇರ್ತಾಳೆ. ಆ ತಾಯಿ ನಮ್ಮನ್ನು ಚೆನ್ನಾಗಿ ಮಾಡ್ಕೊಳ್ಳೆ. ಬಂದು ಭಕ್ತರ್ಗ ಯಾರೇ ಬರಲಿ, ಕಲ್ಕತ್ತಾನಿಂದ ಬರ್ತಾರೆ, ಸೌದಿನಿಂದ ಬರ್ತಾರೆ, ಇತ್ತ ಆಂಧ್ರ ತಮಿಳ್ನಾಡು ಕಡೆಯಿಂದೆಲ್ಲ ಬರ್ತಾರೆ. ಯಾರಾಗಲಿ 100ಕ್ಕೆ 90 ಜನ ಅಂತ ಇವತ್ತು ಗ್ಯಾರಂಟಿ ನಮ್ಗೆ ಒಳ್ಳೇದಾಗಿದ್ದೆ. ಆಯಿತು, ಜನ ನಾವು ಹೇಳೋಕ್ಕಾಗಲ್ಲ ಅವ್ರವ್ರ ಕರ್ಮಾನುಸಾರ, ಅದಂತೂ ಖಚಿತ. ಕೆಲವ್ರು ಒಂದೇ ವಾರಕ್ಕೆ ಒಳ್ಳೇದಾಗಿದೆ, ಕೆಲವ್ರು ಎರಡೇ ವಾರ ಒಳ್ಳೇದಾಗಿದೆ, ಕೆಲವ್ರು ಮೂರೇ ವಾರ. ಅವ್ರು ಎಷ್ಟು ಮಾತ್ರ ನಂಬಿಕೆ ಇರ್ತಾರೆ ತಾಯಿ ಮೇಲೆ ಅದೇ ಖಚಿತವಾಗಿ ಆಗುತ್ತೆ. ಕೆಲವ್ರು 5 ವಾರ ಆಗೋಲ್ಲ ಸ್ವಾಮಿ ಅಂತಾರೆ, ನಂಬಿಕೆ ಇಟ್ಟು ಒಂದೇ ವಾರ ಸಾಕು ಅವರು ಖಚಿತವಾಗಿ, ಅದಂತೂ.
ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಇಲ್ಲಿರುವ 1700 ಕೆಜಿ ತೂಕದ ಪಂಚಲೋಹದ ಪ್ರತ್ಯಂಗಿರ ತಾಯಿ ವಿಗ್ರಹ. ಈ ವಿಗ್ರಹ ಬಂದ ನಂತರ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಪ್ರತ್ಯಂಗಿರ ಹೋಮ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಹೋಮಕ್ಕೆ ಒಣ ಮೆಣಸಿನಕಾಯಿ ಹರಕೆ ರೂಪದಲ್ಲಿ ಸಲ್ಲಿಸೋದು ವಿಶೇಷ.
ಈ ಕ್ಷೇತ್ರದಲ್ಲಿ 1700 ಕೆಜಿ ಪಂಚಲೋಹದ ವಿಶೇಷವಾದ ಒಂದು ಪ್ರತ್ಯಂಗಿರಿ ವಿಗ್ರಹ ಅಮ್ಮನವರದು. ಇಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ವಿಶೇಷವಾಗಿ ಪೂಜಾ ಹೋಮಗಳಿರ್ತದೆ. ಸಂಜೆ 6 ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ, ಅಂದರೆ ಮೆಣಸಿನಕಾಯಿ ಹೋಮ ಅಂತ. ಆ ಪ್ರತ್ಯಂಗಿರಿ ಹೋಮದ ಫಲಗಳೇನಪ್ಪ ಅಂತಂದರೆ, ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳಿಗೂ, ಎಲ್ಲ ಸಮಸ್ಯೆಗಳು ಇದ್ದದ್ದು ಹೇಳೋಕ್ಕಾಗಲ್ಲ, ಪ್ರತಿಯೊಂದು ಸಮಸ್ಯೆಗಳಿಗೂ ಆ ತಾಯಿ ಪರಿಹಾರ ಕೊಡುವಂಥದ್ದು ವಿಶೇಷವಾಗಿರ್ತದೆ ಪ್ರತ್ಯಂಗಿರಿ ಹೋಮ. ಯಾಕಂತಂದರೆ ಆ ತಾಯಿ ಕೊಡುವಂಥದ್ದು ಎಲ್ಲ ಖಾರವಾದ ಪದಾರ್ಥಗಳನ್ನು, ಯಾಕಂತಂದರೆ ಮೆಣಸಿನಕಾಯಿ, ಕಾಳುಮೆಣಸು, ಕರಿಎಳ್ಳು, ಬಿಳಿ ಸಾಸಿವೆ ಮತ್ತು ಉಪ್ಪು ಮತ್ತು ಬೆಳ್ಳುಳ್ಳಿ, ಈ ಥರ ಹೋಮ ದ್ರವ್ಯಗಳನ್ನು ಕೊಟ್ಟು ಸ್ವಾಹಾಕಾರ ಕೊಡುವಂಥದ್ದು ವಿಶೇಷವಾಗಿರ್ತದೆ ಅಮ್ಮನವ್ರಿಗೆ. ಇವೆಲ್ಲ ನಾವು ದ್ರವ್ಯಗಳನ್ನು ಆ ಅಮ್ಮನವ್ರಿಗೆ ಅರ್ಪಣೆ ಮಾಡಿದಾಗ ನಮ್ಮಲ್ಲಿರುವಂಥ ಎಲ್ಲ ಕೆಟ್ಟ ದೃಷ್ಟಿಗಳು ಹೋಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುವಂಥದ್ದು ವಿಶೇಷವಾಗಿರ್ತದೆ ಆ ಪ್ರತ್ಯಂಗಿರಿ ದೇವಿಗೆ ಹೋಮಕ್ಕೆ ಬಂದಾಗ. ಯಾಕಂತಂದರೆ ಅವಳ ಶತ್ರುಗಳನ್ನು ಬಡಿಯುವಂಥಳು ವಿಶೇಷವಾಗಿರ್ತದೆ. ಯಾಕಂತಂದ್ರೆ ನಾವು ಬೆಳಿಬೇಕಾದ್ರೆ ಎಲ್ಲ ಕಡೆ ಶತ್ರುಗಳು ಇರೇ ಇರ್ತಾರೆ. ನಮಗೆ ಏನೋ ಒಂದು ಮಾಡಿ ಅವನೇನೋ ಒಂದು ಮಾಡಬೇಕು, ಅವ್ನು ಕೆಳಗೆ ಎಳಿಬೇಕು, ಕೀಳ್ಮಟ್ಟಕ್ಕೆ ನೋಡ್ಬೇಕಂತೇಳಿ ತುಂಬ ಜನ ಕಾಯ್ತಾ ಇರ್ತಾರೆ. ಸುಮ್ಮನೆ ಅವನ ಮೇಲೆ ಅಪವಾದಗಳು ಹೇಳ್ತಾ ಇರ್ತಾರೆ. ಈ ಥರ ಸಮಸ್ಯೆಗಳಿಗೆಲ್ಲ ಆ ತಾಯಿ ನಾಲ್ಗೆ ಹಿಡಿದು ಬೆಳೆಯುವಂಥದ್ದು ವಿಶೇಷವಾಗಿರ್ತದೆ. ಯಾಕಂದರೆ ಶತ್ರುಗಳ ಸಂಹಾರಕ್ಕೆ ಆ ಪ್ರತ್ಯಂಗಿರಿ ದೇವಿ ಕಲಿಯುಗದಲ್ಲಿ ನೆಲೆಸಿರುವಂಥದ್ದು ವಿಶೇಷ. ಯಾಕಂತಂದ್ರೆ ನಾವು ಬಂದ ಮೇಲೆ ಶತ್ರುಗಳು ಏನು ಸಮಸ್ಯೆ ಆಗಬಾರ್ದು ಅಂತ ಕೇಳ್ಕೊಂಬೇಕು. ಅವರಿಂದ ನಮಗೇನು ತೊಂದರೆ ಬರಬಾರ್ದು, ಅವರಿಂದ ಯಾವುದೇ ಒಂದು ಮಾಟ ತಂತ್ರ ಪ್ರಯೋಗ ಆದರೂ ಸಹ ನಮ್ಮನ್ನು ತಾಕಬಾರ್ದು ಅಂತೇಳಿ ಅಮ್ಮನ ಸಂಕಲ್ಪ ಮಾಡ್ಕೊಬೇಕು. ಒಬ್ರಿಗೆ ನಾವು ಯಾವುದು ಕೆಟ್ಟದ್ದು ಬಯಸಬಾರ್ದು. ಹಾಗಾಗಿ ಆ ರಕ್ಷೆ ಕವಚ ಆಗಿರ್ತಾಳೆ, ಶತ್ರುಗಳ ನಾಳೆಗೆ ಹಿಡಿದು ಬಡಿತಾಳೆ ಆ ಪ್ರತ್ಯಂಗಿರಿ ದೇವಿ. ಮತ್ತು ವಿಶೇಷವಾಗಿ ಹುಣ್ಣಿಮೆಗೆ ಮಹಾ ಬೊಗಳಾಂಬಿಕ ದೇವಿ ಹೋಮ ಇರ್ತದೆ ಬೆಳಗ್ಗೆ 10 ಗಂಟೆಗೆ. ಬೊಗಳಾಂಬಿಕ ಹೋಮ ಅಂತಂದರೆ ಎಲ್ಲ ಥರ ಸಮಸ್ಯೆಗಳು, ಜಮೀನು ವಿಚಾರ ತುಂಬ ವರ್ಷಗಳಿಂದ ನಮ್ಮನ್ನು ಕಾಡ್ತಿದೆ, ಕೋರ್ಟಲ್ಲಿ ನಡೀತಾ ಇದೆ ಅಂತಂದು ಈ ಥರ ಸಮಸ್ಯೆಗಳಿಗೆಲ್ಲ ಅತಿ ಶೀಘ್ರದಲ್ಲಿ ಪರಿಹಾರ ಕೊಡುವಂಥದ್ದು ಆ ಬೊಗಳಾಂಬಿಕ. ಅಂತಂದರೆ ಶತ್ರುಗಳ ನಾಳೆಗೆ ಹಿಡಿದು ಬಡಿಯುವಂಥದ್ದು ಆ ಬೊಗಳಾಂಬಿಕ ಹೋಮದಲ್ಲಿ ಪ್ರತಿ ಹುಣ್ಣಿಮೆಗೆ.
ಇಂದಿಗೂ ಈ ಶಕ್ತಿಪೀಠದಲ್ಲಿ ಪ್ರತಿನಿತ್ಯ ಬೆಳಗ್ಗೆ 6 ಗಂಟೆಯಿಂದಲೇ ಅನ್ನದಾಸೋಹ ಸೇವೆ ಹಲವಾರು ವರ್ಷಗಳಿಂದಲೇ ನಡೆಯುತ್ತಲೇ ಬಂದಿದೆ. ಇಲ್ಲಿ ಪಾದರಸದಿಂದ ಮಾಡಿದ ಶಿವಲಿಂಗವಿದ್ದು ಅಭಿಷೇಕದ ನಂತರ ತೀರ್ಥವನ್ನು ಕುಡಿದವರಿಗೆ ಆರೋಗ್ಯ ಸಮಸ್ಯೆ ಪರಿಹಾರವಾಗುವುದು ನಿಜಕ್ಕೂ ಸೋಜಿಗದ ಸಂಗತಿ. ಇಂದಿಗೂ ನಾನಾ ಪವಾಡಗಳಿಗೆ ಸಾಕ್ಷಿಯಾಗಿರುವ ಶ್ರೀ ಭದ್ರಕಾಳಿ ಶಕ್ತಿಪೀಠ ಸನ್ನಿಧಿ ಕಾಳಪ್ಪನಹಳ್ಳಿಗೆ ದೇಶದ ನಾನಾ ಭಾಗಗಳಿಂದ ಭಕ್ತಾದಿಗಳು ಬರುತ್ತಿರುವುದು ನಿಜಕ್ಕೂ ಅಚ್ಚರಿಯ ಜೊತೆಗೆ ಈ ಶಕ್ತಿಪೀಠದ ಶಕ್ತಿಯನ್ನ ಅರಿವಿಗೆ ಮೂಡಿಸುತ್ತೆ. ಈ ಯುಗಾದಿ ಅಮಾವಾಸ್ಯೆಯ ದಿನದಂದೇ ಸುಮಾರು 99 ಅಡಿ ಎತ್ತರದ ಸೌಮ್ಯ ಸ್ವರೂಪಿಣಿ ಭದ್ರಕಾಳಿ ಅಮ್ಮನವರ ಮೂರ್ತಿಗೆ ಶಂಕುಸ್ಥಾಪನೆಯಾಗಿದ್ದು, ಇನ್ನೊಂದು ವರ್ಷದಲ್ಲೇ ಬೃಹತ್ ಮೂರ್ತಿ ನಿರ್ಮಾಣವಾಗಲಿದೆ. ಇದೆಲ್ಲದಕ್ಕೂ ತಾಯಿಯ ಅಪ್ಪಣೆ ಮತ್ತು ಅನುಗ್ರಹವೇ ಕಾರಣ ಅನ್ನುತ್ತಾರೆ ಪ್ರಧಾನ ಅರ್ಚಕರಾಗಿರುವ ನಾಗರಾಜ ಶಾಸ್ತ್ರಿಗಳು. ಇಲ್ಲಿಗೆ ಭೇಟಿ ನೀಡೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಳಾಸ ಮತ್ತು ಫೋನ್ ನಂಬರ್ ಇದೆ, ದಯವಿಟ್ಟು ಸಂಪರ್ಕಿಸಿ. ತಮ್ಮ ಕಷ್ಟಗಳಿಗೆ ಮಾರ್ಗ ಖಂಡಿತವಾಗಲೂ ಸಿಗುತ್ತೆ. ದೇವರನ್ನ ನಂಬಿ ಕೆಟ್ಟವರಿಲ್ಲ ಅಲ್ವಾ?
ಇವಿಷ್ಟು ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಶಕ್ತಿಪೀಠದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಭದ್ರಕಾಳಿ ಮಾತೆ ನಿಮ್ಮ ಸಕಲ ಇಂಗಿತವನ್ನು ನೆರವೇರಿಸಲಿ. Take care. ನಮಸ್ಕಾರ.
ಹಾಗಾಗಿ ಒಂದು ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಸಂಪೂರ್ಣ ಅನುಗ್ರಹ ಪಡ್ಕೊಂಬಕ್ ನೀವು ಕಾಯ್ಬೇಕು ಆ ತಾಯಿನ ಬಿಡೋವರೆಗೂ. ಆ ತಾಯಿ ಕೈ ಹಿಡಿದ್ರೆ ಯಾವತ್ತೂ ನಮ್ಮನ್ನು ಬಿಡಲ್ಲ. ನಾವು ಆ ಕಾಯಿ ಹಿಡಿದ್ಬಿಟ್ರೆ ನಮ್ಗೆ ಆಸೆ ಜಾಸ್ತಿ ಬಿಟ್ಬಿಡ್ತೀವಿ. ಆದರೆ ಆ ತಾಯಿ ಕೈ ಹಿಡಿತಾಳಲ್ಲ, ಆವಾಗ ಯಾವತ್ತೂ ನಮ್ಮನ್ನು ಬಿಡಲ್ಲ ಆ ಕ್ಷೇತ್ರಕ್ಕೆ ಬಂದಾಗ. ಹಾಗಾಗಿ ಎಲ್ಲ ಭಕ್ತಾದರೂ ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಸರ್ವೇ ಜನಾಯ ಸುಖಿನೋ.